ನಂದು ವಾಯ್ಸ್ ಬೇರೆ ಖರಾಬ್ ಸೀನ್ ಆಗೋಗೈತೆ. ಅದಾದ್ಮೇಲೆ ಮೊನ್ನೆ ಇದು ಹೊಸದು ಜಿವಿದು.
Nobody wanna see us together.
Eating ಉಳ್ಳಾಗಡ್ಡಿ ಇನ್ ಬಿಜಾಪುರ್. ನಮ್ಮ ಬೇರೆ ಯಾವ ಕೆಲಸ ಮಾಡಿದ್ದೀರೋ ಇಲ್ಲ ಗೊತ್ತಿಲ್ಲ, ಪೆಟ್ರೋಲ್ ಅಂತೂ ಸರ್ ಸರಿಯಾಗಿ ಹಾಕ್ಸ್ಬಿಟ್ಟಿದ್ದೀರಲ್ಲ ಲೈಫಲ್ಲಿ. ವಾಚ್ಮ್ಯಾನ್ ಮಲ್ಕೊಂಬಿಟ್ಟವನಲ್ಲಪ್ಪ, ಏನು ಮಾಡೋದು ಪಾಪ. ಸೋಜೋ ಸೋಜೋ ಬಾಯ್, ಕುಚ್ ಪ್ರಾಬ್ಲಮ್. ಏನೋ ಲಾಕ್ ಹಾಕ್ಬಿಟ್ಟಿದ್ದ ಅವನೇ. Full packed. Watchman ಬೈಕೋತಾ ಇರ್ತಾನೆ, ಯಾರಿಗುರು ಒಳ್ಳೆ ನಿದ್ದೆನಲ್ಲಿದ್ದೆ ಬಂದು ಬಂದೆ ಬರ್ಸ್ಬಿಟ್ಟ ಬೆಳಗ್ಗೆ ಬೆಳಿಗ್ಗೆ ಅಂತ. ಸೊ ಆ್ಯಕ್ಚುಲಿ ವಾಚ್ಮ್ಯಾನ್ಗಳು ಶಿಫ್ಟ್ ವೈಸ್ ಕೆಲಸ ಮಾಡ್ತಾರೆ, ನೈಟ್ ಶಿಫ್ಟಿಗೆ ಬೇರೆ, ಹಗಲೊತ್ತಲ್ಲಿ ಬೇರೆ. So they are actually suppose to be up, ಹಂಗೆ ಮಲ್ಕೊಳಂಗಿಲ್ಲ. ಬಟ್ ಪಾಪ ಹೋದರೆ ಹೋಗ್ಲಿ, ಯಾರು ಬರ್ತಾರೆ ಹೇಳಿ ಗೇಟ್ ಹತ್ರ ನೋಡೋಕ್ಕೆ, ಮಲ್ಗೋರ ಎದ್ದವ್ರ ಅಂತ. ನಂದು ಮೈನ್ ಪ್ರಾಬ್ಲಮ್ ಏನಂದರೆ ವಾಯ್ಸು ಹೊಟ್ಟೋಗ್ಬಿಟ್ಟೈತೆ. ಒಂದು ಲಾಸ್ಟು ಒಂದು ಟೂ ಡೇಸಿಂದ ಪಾರ್ಟಿ ಎಲ್ಲ ಜಾಸ್ತಿ ಆಗಿಬಿಟ್ಟು ಕೋಲ್ಡ್ ಎಲ್ಲ ಇತ್ತು. ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಡೇಸಿಂದ ಇದೆ ಈ cold, light feverish feeling, throat infection main. ಆ ಥ್ರೋಟು ನೋಸು, ಅಯ್ಯೋ ಅದೇನೋ ಮುಂಚೆ ಆದರೆ ಈ ಕೋಲ್ಡ್ ಗಿಲ್ಡ್ ಎಲ್ಲ ಬಂದರೆ ಮೂರು ಮೂರು ದಿವಸ ಇದ್ದು ಹೋಗ್ಬಿಡೋದು. ಇವಾಗ ಬರೋ ಕೋಲ್ಡ್ಗಳು ನಮ್ಮನ್ ಕೊರೋನಾ ಕೋಲ್ಡ್ ಇದು ಹೋಗೋದೇ ಇಲ್ಲ. ಒಂದೊಂದು ವಾರ ಆದ್ರೂ ಮಗನ ಏನು ಚೇಂಜೇ ಆಗಲ್ಲ. ಅದಕ್ಕೆ ತಿರ್ಗಾ ಒಂದು ಆ್ಯಂಟಿಬಯೋಟಿಕ್ಸು ಅದೆಲ್ಲ ಸ್ಟಾರ್ಟ್ ಮಾಡಬೇಕು. ಮುಂಚೆ ಇಷ್ಟೆಲ್ಲ ಸೀನೇ ಇರ್ತಾ ಇರಲಿಲ್ಲ. ಇವಾಗ ನನ್ನ ವಾಯ್ಸ್ ಅದು ಯಾವಾಗ ಸರಿ ಹೋಗುತ್ತೋ ಗೊತ್ತಿಲ್ಲ. ಬೇರೆ ಏನು ಪ್ರಾಬ್ಲಮ್ ಇಲ್ಲ, ವಾಯ್ಸು ಲೈಟಾಗಿ ಕೋಲ್ಡು, ಥ್ರಾಟ್ ಗಂಟಲು ಅಂತ ಸ್ವಲ್ಪ ಇರಿಟೇಷನ್ ಐತೆ ಅಷ್ಟೇ. Hoping I'll get back my voice by tomorrow, day after, ನೋಡೋಣ. Finally the full squad is here. ನಮ್ಮ ಗಜ, ಮೋಹನ್ ಅವ್ರದ್ದು ಗಜ, ನಮ್ಮ ಲಕ್ಷ್ಮೀಕಾಂತ್ ಅವ್ರದ್ದು ತ್ರೀ ನೈಂಟಿ ಅಡ್ವೆಂಚರ್ ಆ್ಯಂಡ್ ರಂಜನ್ದು ತ್ರೀ ನೈಂಟಿ ಅಡ್ವೆಂಚರ್. ಸೊ ನಾಲ್ಕು ಗಾಡಿ ಹೊಟ್ಟಿದ್ದೀವಿ. ಆ್ಯಕ್ಚುಲಿ ಮೀಟಪ್ ಪಾಯಿಂಟ್ ಇದ್ದಿದ್ದು ಪಾರ್ಲೆ ಟೋಲಲ್ಲಿ. ನಮ್ಮ ಲಕ್ಷ್ಮೀಕಾಂತ್ ಅವ್ರ ಮನೆ ಗಾಡಿ ಶೆಡ್ ಮುಂದೆ ಯಾರೋ ಕಾರ್ ಹಾಕ್ಬಿಟ್ಟಿದ್ರಂತೆ ಬೆಳಗ್ಗೆ ಬೆಳಗ್ಗೆ, ಪಾಪ ಅವ್ರದ್ದು ಲೇಟ್ ಆಗೋಯ್ತು ಅಲ್ಲಿ. ಸೊ ನಿಧಾನಕ್ಕೆ ಹೋಗ್ತಾ ಇರ್ರಿ ಬರ್ತೀರಿ ಅಂತಂದರು. ನಾವು ಹಂಗೆ ನಿಧಾನಕ್ಕೆ ಬಂದು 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 ಶಿರಾ ಟೋಲ್ಗೆ ಬಂದ್ಬಿಟ್ರಿ. ಇಲ್ಲೊಂದು ಟೀ ಹಾಕೋಣ ಗ್ಯಾಪಲ್ಲಿ ಇವರು ಬಂದರು ಆಮೇಲೆ. ಸೊ ಶಿರಾ ಟೋಲ್ ಮೀಟಪ್ ಆಗೋಯ್ತಿದ್ದು ಪಾರ್ಲೆ ಟೋಲ್ ಮೀಟಪ್ಪಿಂದ. ಎಷ್ಟು ಟೈಮೀಗ?
ಏಳು ಕಾಲ. ಸೊ ಒನ್ ಅವರ್ ಇಲ್ಲಿಂದ ಬ್ರೇಕ್ಫಾಸ್ಟ್ ಪಾಯಿಂಟ್ ಇದೆ, ಉಪಾಧ್ಯಾಯಿ ರೆಸ್ಟೋರೆಂಟು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲಿಂದ ಓಡೋದು. ಸೊ ನಮ್ಮ ಪಯಣ ಗುಜರಾತ್ ಮತ್ತು ರಾಜಸ್ಥಾನ್. ಸೊ ಇವತ್ತು ಎಂಟುನೂರು ಕಿಲೋಮೀಟ್ರ್ ಏನೋ ರೈಡ್ ಇದೆ. ಬೀಡ್ ಅನ್ನೋ ಜಾಗದಲ್ಲಿ ಉಳ್ಕೋತಾ ಇದ್ದೀವಿ. ತಿರ್ಗಾ ಬೀಡಿಂದ ನಾಳೆ ಅಹಮದಾಬಾದು. ಸೊ ಟೂ ಡೇಸ್ ಆಗುತ್ತೆ ಗುಜರಾತ್ಗೆ ಹೋಗೋಕ್ಕೆ. ಸೊ ಬನ್ನಿ ಶುರು ಹಚ್ಕೊಳ್ಳೋಣ. ಗಜಾನ ಫಸ್ಟ್ ಟೈಮು ಇಷ್ಟೊಂದು ಲೋಡ್ ಮಾಡಾಕಿರೋದು. ಮೂರು ಪ್ಯಾನಿಯರ್ಸ್ ಹಾಕ್ಕೊಂಡು ಓಡಿಸಿದ್ದೀನಿ. ಸೊ ಇವತ್ತು ಮೂರು ಪ್ಯಾನಿಯರ್ಸು, ಆಮೇಲೆ ನಂದು ಕಾ ಇದು ಏನಪ್ಪ ಕಾಡೋ ಅಲ್ಲ, ಇದು ಕಾರ್ಬೋನಾಡೋ, ಕಾಡೋ ಕಾರ್ಬೋನಾಡೋ ಎಲ್ಲ ಒಂದೊಂದೇ ಥರ ಇಟ್ಬಿಡೋರು ಹೆಸರುಗಳು. ಕಾರ್ಬೋನಾಡೋದು ಬ್ಯಾಗ್ ಹಾಕ್ಕೊಂಡಿದ್ದೀನಿ, ಬ್ಯಾಕ್ ರೆಸ್ಟ್ಗಿರಲಿ ಅಂತ. ಆರಾಮಾಗಿ ಪೀಸಾಗಿರುತ್ತೆ ಇದು, ಒತ್ತುತ್ತೆ ಹಿಂದೆ ಆರಾಮಾಗಿ ಬ್ಯಾಕ್ ಸಪೋರ್ಟ್ ಕೊಡುತ್ತೆ. ಅದಾದಮೇಲೆ ಮೊನ್ನೆ ಇದು ಹೊಸದು ಜಿವಿದು ಇದು ತೊಗೊಂಡೆ, ಟ್ಯಾಂಕ್ ಬ್ಯಾಗ್ ಚಿಕ್ಕದು. ಸೊ ಲೈಟ್ ಲೈಟ್ ಐಟಮ್ಸ್ ಏನಾದರೂ ಇಟ್ಕೊಳೋದಕ್ಕೆ ತುಂಬ ಯೂಸ್ ಆಗುತ್ತೆ ಇದು ಟ್ಯಾಂಕ್ ಬ್ಯಾಗು. ಸೊ ನಂದು ವಾಯ್ಸ್ ಬೇರೆ ಖರಾಬ್ ಸೀನ್ ಆಗೋಗೈತೆ, ಜಾಸ್ತಿ ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಬನ್ನಿ, ಹೋಪ್ಫುಲಿ ನಾಳೆ ಅಷ್ಟೊತ್ತಿಗೆ ರಿಕವರ್ ಆಗಬೇಕು. ಹೌದು ಆರಾಮ. ಹಾಯ್ ಹಾಯ್ ಹಾಯ್. ಹಾಂ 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 ಹಾಂ. ಓ ಲೇಪಾಕ್ಷಿನಾ ನೀವು? ಓಕೆ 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 ಓಕೆ. ಹೌದು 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 ಹೌದು. ತೊಳಿ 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 ಬೇಗ. ಸೊ ರಂಜನ್ ಲಕ್ಷ್ಮೀಕಾಂತ್ ಅವ್ರೂ ಕಾಡೋಗೆ ಎಂಟ್ರಿ ಕೊಟ್ಬಿಟ್ಟವ್ರೆ, ಕಾಡೋ ಎಡ್ಜ್ ತೊಗೊಂಡವ್ರೆ ಇಬ್ರು. ಸೊ ಇವ್ರು ಮೂರು ಜನದು ಎಡ್ಜು, ನಂದು ಬೋಲ್ಡು. Let's go. So ಈ ಟ್ಯಾಂಕ್ ಬ್ಯಾಗ್ ಹಾಕಿರೋದಕ್ಕೆ ಹೋಪ್ಫುಲ್ ಏನು ಅಡ್ಡ ಇಲ್ಲ ಅನ್ಕೋತೀನಿ. ನನಗಂತೂ ಏನು ಅಡ್ಡ ಇಲ್ಲ. ಗೋಪುರ ವ್ಯೂಗೆ ಗೊತ್ತಿಲ್ಲ, ನೋಡಬೇಕು.
ಎಲ್ಲಾರ್ದು ಹೊಸದೇ, ಜೀವಿನೂ ಹೊಸದೇ.
ಸೊ ಮೋಹನ್ದು ಹೊಸ ಟೈರ್ಸು. ನಂದು ಆ್ಯಕ್ಚುಲಿ ಒಂದು ಐನೂರು ಕಿಲೋಮೀಟ್ರ್ ಓಡಿದೆ. ಹಾಂ, ಜಾಸ್ತಿ ಏನು ಹೊಸದಿಲ್ಲ ನಂದು. ಇವೊಂದು ರೈಸ್ ಟೈರ್ಸ್ ಹಾಕೊಂಬಂದ್ಬಿಟ್ಟವನೆ. ಇವಳ ಏನು ಗುರು ಪ್ಯಾಟ್ರನ್ ಇದು? ಫಿಫ್ಟಿ ಫಿಫ್ಟಿ ಟೈರ್ಸ್ ಎಲ್ಲ ರೈಸ್ ಟೈರ್ಸು.
ಏನ್ ಗೊತ್ತಾಗಿಲ್ಲ.
ಸೊ ನಾನೇ ರೆಕಮೆಂಡ್ ಮಾಡಿದ್ದು ರಂಜನ್ಗೆ. ಕ್ರೇಜಿ ಇದೆ ಟೈರ್ಸ್ ಮಾಡಿರೋದು ರೈಸ್.
ಥಾರ್ ಡೆಸರ್ಟ್ ಅಲ್ಲಿ ನಿಲ್ಸೋಣ ಅಂತ ಹಾಕಿದ್ದಾನೆ ಟೈರ್ನ. ಥಾರ್ ಡೆಸರ್ಟ್ ಅಲ್ಲಿ ನಿಲ್ಸ್ಬಿಟ್ಟು ಫುಲ್ ಮಡ್ಡಲ್ಲೆಲ್ಲ ಎಲ್ಲ.
ಸೊ ಹೋಟೆಲ್ ಉಪಾಧ್ಯಾಯಕ್ಕೆ ಬಂದಿದ್ದೀವಿ. ಸೊ ಮುಂಚೆ ಹೈವೇನಲ್ಲಿ ಜಾಸ್ತಿ ಒಳ್ಳೆ ಒಳ್ಳೆ ಹೋಟೆಲ್ಗಳು ಇದ್ದಿದ್ದಿಲ್ಲ. ಇದು ಬಂದಿದ್ದಾದ್ಮೇಲೆ ಎಲ್ಲ ಇಲ್ಲೇ ಬರ್ತಾ ಇರೋದು. ಸಿಕ್ಕಾಪಟ್ಟೆ ರಶ್ ಇರುತ್ತೆ ವೀಕೆಂಡಲ್ಲಂತೂ ಇದು. ಅಯ್ಯೋ ಬನ್ನಿ ಹೋಗೋಣ. Let's have some breakfast. ನಾನು ಆ್ಯಕ್ಚುಲಿ ನಿನ್ನೆ ಶೂ ಪಾಲಿಶ್ ಮಾಡ್ಕೊಂಡ್ ಬಂದಿದ್ದೀನಿ, ನಾನೇ ಪಾಲಿಶ್ ಮಾಡಿ.
ಓ ಎಲ್ಲೋ
ವಾವ್, ಪಾಲಿಶ್ ಮಾಡಿದೆ ನಾನು ಸ್ಕೂಲ್ ಟೈಮಲ್ಲೇ ಈ ಥರ ಪಾಲಿಶ್ ಮಾಡಿಲ್ಲ, ಹಂಗಾಗಿ ಪಾಲಿಶ್.
Shiny polish. ನಾನು ಏರಿಯಾ ಎಲ್ಲ ಹುಡುಕಿದೆ, ಯಾರನ್ನ ಶೂ ಪಾಲಿಶ್ ಮಾಡೋರು ಸಿಗ್ತಾರ ಅಂತ. ಒಬ್ಬನೇ ಒಬ್ನು ಇಲ್ಲ ಗುರು.
ಸೆಲೆಬ್ರೇಷನ್ ಮಾಮ್ ಎಲ್ಲ ನ್ಯೂ
ಆಮೇಲೆ ಬಾಟ ಅಂಗಡಿಗೆ ಹೋಗಿ ಬಾಟ ಅಂಗಡಿಗೆ ಹೋಗ್ಬಿಟ್ಟು ಪಾಲಿಶ್ ಇದೆಲ್ಲ ಇಸ್ಕೊಂಡು ಬ್ರಷ್ ಇಸ್ಕೊಂಡು ನಾನೇ ಹೊಡೆದ್ಬಿಟ್ಟೆ. ಸಾಕಾಗಿ ಬಂದಾಯ್ತು.
Tell me what you're thinking, give me what you're drinking.
Hexa G T ಇದು ಬಾಕ್ಸ್ ಹಾಕ್ಸಿದ್ದಾನೆ ರಂಜನ್ನು, ಸಾರ್ಟ್ ಆಫ್ ಬಾಕ್ಸು. ಮ್ಯಾಸಿವ್ ಆಗೈತಪ್ಪ ಇದಂತೂ. ಓಹೋ, ಇದೆಲ್ಲ ಅಲ್ಯೂಮಿನಿಯಂ ಅನ್ಸುತ್ತೆ, ಎಷ್ಟು ತಣ್ಣಗಿದೆ ಗೊತ್ತಾ. Boulevard, designed and developed in Bengaluru, India. Hexa G T ದೊಡ್ಡದಾಗೂ ಇದೆ. ಕೆ ಟಿ ಎಮ್ಗೆ ಹ್ಞೂ ಸೂಪರ್. ಓ, ಇದಕ್ಕೇನು ಇಷ್ಟು ದೊಡ್ಡ ಗ್ರಿಲ್ಲೆಲ್ಲ ಎಕ್ಸ್ಟ್ರಾ ಹಾಕಿದ್ದಂಗೆ ಇದ್ದಾರೆ. ಕರೆಕ್ಟು ನೋಡಿ, ಇಲ್ಲಿಂದ ಬಂದಿದೆ ಇದೆಲ್ಲ ಪೀಸ್. ಇದು ಎಷ್ಟಾಯ್ತು ಟಾಪ್ ಬಾಕ್ಸು? ಮೂವತ್ತು ಸಾವಿರನಾ ಇದು? ಯಪ್ಪ,
Including the rack,
including rack. So ಇದಕ್ಕೆ ಇದು ಎಕ್ಸ್ಟ್ರಾನಾ ಅಥವಾ ಅದ್ರ ಜೊತೆನೇ ಬರುತ್ತಾ?
all included. ಈ ಬ್ಯಾಕ್ ರೆಸ್ಟಿಂಗ್ಸ್
ಹಾಂ, ಬ್ಯಾಕ್ ರೆಸ್ಟು ಹಿಂದೆ ಕೂತ್ಕೊಳ್ಳೋರಿಗೆ. ಸಖತ್ತಾಗಿದೆ ಗುರು ಇದೊಂಥರ ಮೆತ್ತ ಮೆತ್ತಗೆ. ಹೆಂಗೆ ಅನಿಸ್ತಾ ಇದೆ ಟೈರ್ಸು? ರೋಡಲ್ಲಿ ಏನೋ ಗೊತ್ತಾಗ್ತಾಯಿದೆ ಹೈವೇಲಿ?
ಚೆನ್ನಾಗಿದೆ ಮಚ್ಚ. ಫಿಫ್ಟಿ ಫಿಫ್ಟಿ ಪ್ಯಾಟರ್ನ್ ಇದ್ದರೂ ಗ್ರಿಪ್ ಚೆನ್ನಾಗಿದೆ.
ಹಾಂ, ಬಟ್ ನಿನಗೆ ಇದು ಟೈರ್ಸು ಸ್ವಲ್ಪ ಸ್ಟಿಫ್ ಇರುತ್ತೆ, ನೀನು ಕಾರ್ನರಲ್ಲಿ ಸ್ವಲ್ಪ ನಿಂಗೆ ಗೊತ್ತಾಗುತ್ತೆ ಇದರಲ್ಲಿ.
ಹಾಂ ಹಾಂ correct correct
ನೀನು ಸ್ವಲ್ಪ ಹಿಂಗಂದರೆ ಹಿಂಗೆ ಹಿಂಗೆ ಹೋಗುತ್ತೆ, ಹಿಂಗೆ ಹೋಗುತ್ತಲ್ಲ.
very true very true. ಹೌದು
ಹಾಂ, ಅದೇನಕ್ಕೆ ಅಂದರೆ ಈ ಸರ್ಫೇಸ್ ಇದೆಯಲ್ಲ ತುಂಬ ಸ್ಟಿಫ್ ಅದು, ಹಿಂಗೆ ರಬ್ಬರ್ ಥರ ಹಿಂಗೆ ಫೋಲ್ಡ್ ಆಗಲ್ಲ, ಅದಕ್ಕೆ ನಿಂಗೆ ಹಂಗೆ ಹಿಂಗೆ ಅನಿಸುತ್ತೆ ಗಾಡಿ.
ಹ್ಞೂ ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬೀಡ್ ಮಹಾರಾಷ್ಟ್ರ, ಆರುನೂರ ಇಪ್ಪತ್ತು ಕಿಲೋಮೀಟ್ರ್, ಹತ್ತು ಅವರ್ ತೋರಿಸ್ತಾ ಇದೆ ಇಲ್ಲಿಂದ. ಸೊ ನಾವು ಹೋಗ್ತಾ ಇರೋ ರೂಟ್ ಪ್ಲಸ್ ಪಾಯಿಂಟ್ ಏನಂದರೆ ನಮಗೆ ಪೂಣೆ ಟ್ರಾಫಿಕ್ಕು ಸಿಗಲ್ಲ, ಮುಂಬೈ ಟ್ರಾಫಿಕ್ಕು ಸಿಗಲ್ಲ. ಬೀಡಿಂದ ಡೈರೆಕ್ಟಾಗಿ ಅಹಮದಾಬಾದ್ ಹೊರ್ಟೋಗ್ತೀವಿ ನಾಳೆ. So all major cities excluded. Cruise control ಹಾಕಿ ಬಿಟ್ಬಿಡ್ತೀನಿ ಒನ್ ಟ್ವೆಂಟಿನಲ್ಲಿ, ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ಬೋದು ನನ್ನ ಗಾಡೀಲಿ ಈಗ.
Nobody wanna see us together, but it don't matter, no.
ಓ, ಕರೆಕ್ಟಾಗಿ ಬ್ಯಾಲೆನ್ಸ್ ಐತೆ ಮಗಂದು, ಎಲ್ಲೂ ಎಳಿತಾ ಇಲ್ಲ right left.
Can give me what you're drinking. You and me, we got something special, baby. You and me, you and me. I can't think this Was never meant to happen, you and me, you and me. I can't.
Main ಏನಂದರೆ ಅವ್ರು ನಮ್ಮ ಜೊತೆಗೆ ಇರ್ತಾರಲ್ಲ one one thirty one forty, ಅದಕ್ಕೆ ಅಷ್ಟು ಕುಡಿತಾ ಇರೋದು ಅದು. ಅದು ಆ್ಯಕ್ಚುಲಿ ಅದಕ್ಕೆ ideal speed one twenty one ten one twenty maintain ಮಾಡಿದ್ರೆ ನಿಮ್ದು ಒಳ್ಳೆ ಮೈಲೇಜ್ ಬರುತ್ತೆ. ಹ್ಞೂ ಹಾಕಿಣ್ಣ ಫುಲ್ ಟ್ಯಾಂಕು. ತುಂಬಿಸು ತುಂಬಿಸು ತುಂಬಿಸು. ನಾವು ಬೇರೆ ಯಾವ ಕೆಲಸ ಮಾಡಿದ್ದೀರೋ ಇಲ್ಲ ಗೊತ್ತಿಲ್ಲ, ಪೆಟ್ರೋಲ್ ಅಂತೂ ಸರ್ ಸರಿಯಾಗಿ ಹಾಕ್ಸ್ಬಿಟ್ಟಿದ್ದೀರಲ್ಲ ಲೈಫಲ್ಲಿ.
ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ ಬಂದಿದ್ದೀವಿ ಈಗ. ಇಲ್ಲಿ ಯಾವುದೋ ದಕ್ಷಿತ್ ಡಾಬಾ ಅಂತೆ, ಸೊ ಇಲ್ಲಿ ಬಂದಿದ್ದೀವಿ. ಹೋಪ್ಫುಲಿ ಊಟ ಗೀಟಕ್ಕೆಲ್ಲ ಚೆನ್ನಾಗಿದ್ರೆ ಸಾಕು. ಮಧ್ಯಾಹ್ನ ಒಂದೂವರೆ ಟೈಮು.
ಎರಡೋ ಮೂರು ತಂದ್ಬಿಡಿ.
Chapati and mix veg and ಇನ್ನೇನೋ ದಾಲ್ ಫ್ರೈ. ಈಟಿಂಗ್ ಉಳ್ಳಾಗಡ್ಡಿ ಇನ್ ಬಿಜಾಪುರ್.
ಯಾವ ಸರ್ ನಿಮ್ದು?
ಬ್ರೋ ನಮ್ಮ ಬೆಂಗಳೂರು.
ನಿಮ್ದು ಯಾವ್ದು? ಉಳ್ಳಾಗಡ್ಡಿ ಏನ್ ಬ್ರೋ ಉಳ್ಳಾಗಡ್ಡಿ ಅಂದ್ರೆ?
ಈರುಳ್ಳಿ.
ಈರುಳ್ಳಿನಾ?
ಏನ್ ಬ್ರೋ ಸಾಂಗ್ ಅದು?
ಯಾವ ಫಿಲಮ್ ಇವರ?
ರೆಡ್ಡಿ ನಗ್ತಾವನೆ, ರಂಜನ್ ರೆಡ್ಡಿ. ಸೊ ಬೀಡ್ಗೆ ಇನ್ನ ಮುನ್ನೂರು ಕಿಲೋಮೀಟ್ರ್ ಇದೆ. ಆರಾಮಾಗಿ ರೆಸ್ಟ್ ತೊಗೊಂಡು ಹೋಗೋಣ ಅಂತ. ಯಾಕಂದ್ರೆ ಇವಾಗ ಊಟ ಬೇರೆ ಮಾಡಿದ್ದೀವಾ, ಇಳಿತೈತಿ ಇವಾಗ ನಿದ್ದೆ ಸರಿಯಾಗಿ. ಅದಕ್ಕೆ ಬೇಕಂತ ಲಿಮಿಟಲ್ಲಿ ಊಟ ಮಾಡಿದ್ರಿ. ಜಾಸ್ತಿ ಗೀಸ್ತಿ ತಿನ್ಬಿಟ್ರೆ ಅಷ್ಟೇ, ಆಮೇಲೆ ಮಾ ನಾವು ಮಾಸ್ತಿ ಆಗ್ಬಿಡ್ತೀವಿ. <laughs> ಇವಾಗ ನಿದ್ದೆ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕು. ನೀವು ಓಡೋಣ.